ಯಾವ ಪಾಪಗಳು ಕ್ಷಮೆಯುಸಲಾಗದಷ್ಟು ಭಾರೀವಾಗಿರುತ್ತವೆ? ದೇವರು ಕ್ಷಮೆಯ ಚಿಹ್ನೆ, ಆದರೆ ಕೆಲವು ಅಪರಾಧಗಳು ಇಂಥದ್ದು, ಅವು ಮನುಷ್ಯನ ಜೀವನವನ್ನೇ ಬೆಂದಹಚ್ಚುವಂತಿದ್ದು, ತನ್ನ ನಡತೆ, ನೀತಿ ಹಾಗೂ ಸೌಹಾರ್ದತೆಗಳನ್ನು ಸಂಪೂರ್ಣ ನಾಶಮಾಡುವಂತಿದೆ. ಈ ವಿಡಿಯೋದಲ್ಲಿ ನಾವು ನೋಡೋಣ ಅಂತಹ ಎಂಟು ಘೋರ ಪಾಪಗಳ ಬಗ್ಗೆ, ಅವುಗಳು ಹೇಗೆ ವ್ಯಕ್ತಿಯ ಆತ್ಮವನ್ನು ಕೆಡುಗೊಳಿಸುತ್ತವೆ ಮತ್ತು ಯಾಕೆ ಆ ಪಾಪಗಳಿಗೆ ಕ್ಷಮೆಯಿಲ್ಲ ಎನ್ನಲಾಗುತ್ತದೆ ಎಂಬುದನ್ನು. ಒಂದು. ಮನಸ್ಸಿನ ಮೇಲೆ ನಿರ್ಬಂಧವಿಲ್ಲದ ಕ್ರೋಧ, ಅನ್ಕಂಟ್ರೋಲ್ಡ್ ಆಂಗರ್. ಕ್ರೋಧ ಮನುಷ್ಯನ ಬಾಳಲ್ಲಿ ಕೇವಲ ಒಂದು ಭಾವನೆ ಎಂದು ಅನಿಸಬಹುದು. ಆದರೆ ನಿರ್ಬಂಧವಿಲ್ಲದ ಕ್ರೋಧ ಪರರನ್ನು ನೋಯಿಸಲು, ಕೊಲ್ಲಲು, ದ್ವೇಷ ಬೀಜ ಬಿತ್ತಲು ಬಳಸಿದರೆ ಅದು ಘೋರ ಪಾಪವಾಗುತ್ತದೆ. ಈ ಕ್ರೋಧದಿಂದಾಗಿ ಮನೆತನಗಳು ನಾಶವಾಗುತ್ತವೆ. ಕ್ರೋಧದಲ್ಲಿ ವ್ಯಕ್ತಿಯ ಬುದ್ಧಿ ನಾಶವಾಗುತ್ತದೆ. ಮಹಾಭಾರತದ ಉದಾಹರಣೆ, ದುರ್ಯೋಧನನ ಕ್ರೋಧವೇ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾಯಿತು. ಕ್ಷಮೆಯಿಲ್ಲ ಎಂಬುದರ ಕಾರಣ, ಕ್ರೋಧದಿಂದ ಮಾಡಿದ ಕಾರ್ಯಗಳು ಹಿಂದಿರುಗಿಸಲಾಗದ ಹಾನಿಯನ್ನುಂಟುಮಾಡುತ್ತವೆ. ಎರಡು. ಅಪರಾಧಿಗಳು ಮಾಡಿದ ನಿರ್ದಯ ಹತ್ಯೆ, ಬ್ರೂಟಲ್ ಅನ್ಇಂಟೆನ್ಷನಲ್ ಮರ್ಡರ್. ಮಾನವನ ಜೀವವನ್ನೇ ತೆಗೆದುಹಾಕುವುದು, ದೇವರಿಂದ ನೀಡಲ್ಪಟ್ಟ ಶ್ರೇಷ್ಠ ಬದಲಾಯಿಸಲಾಗದ ಕೊಡುಗೆಯನ್ನು ಹಾಳುಮಾಡುವುದು. ನಿರ್ದಯವಾಗಿ ಕೊಲೆಗೆ ಕೈ ಹಾಕುವುದು ಮಾನವೀಯತೆಯ ವಿರೋಧ. ಧರ್ಮಶಾಸ್ತ್ರಗಳಲ್ಲಿಯೂ ಇದು ಅತಿಯಾದ ಪಾಪ. ಕೊಲೆಯು ಕೇವಲ ಶರೀರವಲ್ಲ, ಅನೇಕ ಮನಸ್ಸುಗಳ ಶಾಶ್ವತ ನಾಶವನ್ನು ಉಂಟುಮಾಡುತ್ತದೆ. ಕ್ಷಮೆಯಿಲ್ಲ ಎಂಬುದರ ಹಿನ್ನೆಲೆ, ಜೀವವನ್ನು ಹಿಂದಿರುಗಿಸಲಾಗದು, ದೇವರು ಆ ಕೃತ್ಯಕ್ಕೆ ಕ್ಷಮೆ ನೀಡುವುದಿಲ್ಲ ಎನ್ನುವುದು ನಂಬಿಕೆ. ಮೂರು. ಬಾಲ್ಯದ ಶೋಷಣೆ, ಚೈಲ್ಡ್ ಅಬ್ಯೂಸ್. ಮಕ್ಕಳ ಪವಿತ್ರತೆ, ಭರವಸೆ ಮತ್ತು ಭಾವನಾತ್ಮಕ ಸಮತೋಲನವನ್ನು ನಾಶಮಾಡುವ ಕ್ರೂರ ಕೃತ್ಯ. ಆಮೂಲಾಗ್ರವಾಗಿ ಅವರ ಜೀವನವನ್ನು ಪ್ರಭಾವಿತಗೊಳಿಸುತ್ತದೆ. ಇದು ಬುದ್ಧಿಯ ಮೇಲೆಯೂ ಆಘಾತವನ್ನು ಉಂಟುಮಾಡುತ್ತದೆ. ಸಮಾಜದಲ್ಲಿಯೇ ನಂಬಿಕೆ ನಾಶವಾಗುತ್ತದೆ. ಅಂತಹ ಶೋಷಕರು ದೇವರ ಕಣ್ಣಲ್ಲಿ ಕ್ಷಮೆಗೆ ಅರ್ಹರಲ್ಲ ಎಂಬುದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ನಾಲ್ಕು. ಧರ್ಮ ಅಥವಾ ನಂಬಿಕೆಯನ್ನು ದ್ವೇಷಕ್ಕೆ ಉಪಯೋಗಿಸುವುದು, ಯೂಸಿಂಗ್ ರಿಲಿಜನ್ ಫಾರ್ ಹೇಟ್. ಧರ್ಮ ನಂಬಿಕೆಗಳನ್ನೇ ಹೆದರಿ, ಪಿಡುಗು, ದ್ವೇಷ ಇತ್ಯಾದಿಗೆ ಬಳಸುವುದು ಅತ್ಯಂತ ಅಪವಿತ್ರ ಕೆಲಸ. ಇದು ಮಾನವೀಯತೆಯ ವಿರುದ್ಧ. ಧರ್ಮದ ಹೆಸರಲ್ಲಿ ಹಿಂಸೆಯನ್ನು ಉತ್ತೇಜಿಸುವುದು ದೇವರ ಟೀಚಿಂಗ್ಗೆ ವಿರುದ್ಧ. ಇತಿಹಾಸದಲ್ಲಿಯೇ ಧರ್ಮದ ಹೆಸರಿನಲ್ಲಿ ನಡೆದ ಹಿಂಸೆಗಳ ಉದಾಹರಣೆಗಳು ಲೆಕ್ಕವಿಲ್ಲ. ಧರ್ಮ ದೇವರನ್ನು ಸೇರಿಸಲು ಇರುವ ದಾರಿ, ಅದನ್ನೇ ದುರ್ಬಳಕೆ ಮಾಡಿದರೆ ದೇವರ ಕ್ಷಮೆ ಸಿಗುವುದು ಸಾಧ್ಯವಿಲ್ಲ. ಐದು. ಅಜ್ಞಾನಾತ್ಮಕ ಗರ್ವ ಮತ್ತು ಅಹಂಕಾರ, pride and arrogance beyond limits. ಅಹಂಕಾರವು ವ್ಯಕ್ತಿಯಲ್ಲಿನ ಸಜ್ಜನತೆಯ ಕೊನೆ. ಇದು ಇತರರನ್ನು ಅವಹೇಳನಗೊಳಿಸುವ, ತಾನು ದೇವರಷ್ಟು ಶಕ್ತಿಶಾಲಿ ಎಂಬ ಭ್ರಮೆಗೆ ತರುವ. ದೇವರು ಅಹಂಕಾರಿಗಳನ್ನು ತೊಡಗಿಸುವುದಿಲ್ಲ ಎಂದು ವೇದಗಳಲ್ಲಿ ಉಲ್ಲೇಖವಿದೆ. ಅಹಂಕಾರದಿಂದ ಮಾಡಿದ ತಪ್ಪುಗಳಿಗಾಗಿ ಬಹುಸಲ ಮನ್ನಣೆ ಸಿಗದು. ಕ್ಷಮೆಯಿಲ್ಲ ಎಂಬ ಅರ್ಥ, ಈ ಪಾಪದಲ್ಲಿ ತಪ್ಪು ಸ್ವೀಕಾರವೇ ಆಗುವುದಿಲ್ಲ. ಮನಸ್ಸು ಕ್ಷಮೆ ಯಾಚನೆಗೂ ತಯಾರಾಗುವುದಿಲ್ಲ. ಆರು. ಪರರ ನಂಬಿಕೆಯನ್ನು ದ್ರೋಹ ಮಾಡುವುದು, ಬಟ್ರೇಯಲ್ ಆಫ್ ಟ್ರಸ್ಟ್. ವಿಶ್ವಾಸದ ಮೇಲೆ ಜೀವನ ಸಾಗುತ್ತದೆ. ಅದು ಕುಟುಂಬವಾಗಿರಲಿ, ಸ್ನೇಹವಾಗಿರಲಿ ಅಥವಾ ದೇಶವಾಗಿರಲಿ, ದ್ರೋಹ ಪಾಪ. ನಂಬಿಕೆಯನ್ನು ಹುಯ್ಯುವುದು ನೈತಿಕವಾಗಿ ಭಾರೀ ಅಪರಾಧ. ಈ ಪಾಪದಿಂದ ಪುನಃ ನಂಬಿಕೆ ಪಡೆಯುವುದು ಕಷ್ಟ.
ದ್ರೋಹಿಗಳಿಗೆ ಕ್ಷಮೆ ದೊರೆಯುವುದು ಅಪರೂಪ, ಏಕೆಂದರೆ ಅವರು ಆ ಮನಸ್ಸಿನ ಶುದ್ಧತೆಯನ್ನೇ ನಾಶಮಾಡಿರುತ್ತಾರೆ. ಏಳು. ಮಾತೃಪಿತೃ ದ್ರೋಹ ಅಥವಾ ನಿರ್ಲಕ್ಷ್ಯ, ನೆಗ್ಲೆಕ್ಟಿಂಗ್ ಆರ್ ಅಬ್ಯಾಂಡನಿಂಗ್ ಪೇರೆಂಟ್ಸ್. ಜನನ ಕೊಟ್ಟ ತಂದೆ ತಾಯಿಗೆ ಬೆಂಬಲವಿಲ್ಲದೆ ಬಿಟ್ಟುಬಿಡುವುದು, ಅವರ ಹಕ್ಕನ್ನು ಲಾಂಘಿಸುವುದು ಪಾಪಗಳಲ್ಲಿ ಒಂದಾಗಿದೆ. ತಾಯಿಯ ಆಶೀರ್ವಾದವಿಲ್ಲದ ಬದುಕು ನಾಶಕ್ಕೆ ಹೋಗುತ್ತದೆ. ತಂದೆ ತಾಯಿಯನ್ನು ಕಡೆಗಣಿಸುವುದು ದೇವರ ಶ್ರೇಷ್ಠ ನಿಯಮವನ್ನೇ ಲಂಘಿಸುವುದು. ಭಗವಂತನ ನುಡಿಗಳು, ಮಾತೃದೇವೋಭವ, ಪಿತೃದೇವೋಭವ, ಇದನ್ನೇ ಲಂಘಿಸುವವರ ಪಾಪ ಅಪರಿಹಾರ್ಯ. ಎಂಟು. ಸ್ವಾರ್ಥಪೂರ್ಣ ಜೀವಿತ ಮತ್ತು ಬಡವರ ಎಳೆಹೊಡೆತ, Exploiting the poor for selfish gains. ಬಡವರ ನೋವು, ದುಃಖ, ಆರ್ಥಿಕ ಸಮಸ್ಯೆಗಳನ್ನು ತಮ್ಮ ಲಾಭಕ್ಕಾಗಿ ಉಪಯೋಗಿಸುವುದು ಘೋರ ಪಾಪ. ಉದ್ಯೋಗದ ಹೆಸರಿನಲ್ಲಿ ಶೋಷಣೆ, ದುಬಾರಿ ಬಡ್ಡಿ ಹಾಕಿ ಜನರನ್ನು ನಾಶ ಮಾಡುವುದು, ಸಹಾಯ ಮಾಡುವ ಬದಲು ದುರ್ಬಳಕೆ ಮಾಡುವುದು. ಧರ್ಮವಾಕ್ಯ, ದೀನರಿಗೆ ತೊಂದರೆ ನೀಡಿದವನು ದೇವರಿಂದ ದೂರವಾಗುತ್ತಾನೆ. ಈ ಪಾಪದಲ್ಲಿ ಪುನಃ ಪುಣ್ಯ ಕಮ್ಮಿಯಾಗುತ್ತದೆ. ಈ ಎಂಟು ಘೋರ ಪಾಪಗಳು ಮನುಷ್ಯನ ಒಳಹೊರೆಯ ಬದುಕನ್ನು ಸಂಪೂರ್ಣವಾಗಿ ಹಾಳುಮಾಡಬಲ್ಲವು. ಇವುಗಳಲ್ಲಿ ಕೆಲವನ್ನು ಸಮಾಜ ಕ್ಷಮಿಸಬಹುದಾದರೂ ದೇವರು ಕ್ಷಮಿಸುವುದಿಲ್ಲ ಎಂಬ ನಂಬಿಕೆ ನಮಗಿದೆ. ಈ ಪಾಪಗಳು ಮನುಷ್ಯನ ಆತ್ಮವನ್ನೇ ಹೊಳೆಯದಂತೆ ಮಾಡುತ್ತದೆ. ನೀವು ಈ ಪಾಪಗಳಿಂದ ದೂರವಿದ್ದು ಸದಾ ಸತ್ಯದ, ಧರ್ಮದ, ಕರುಣೆಯ ಮಾರ್ಗದಲ್ಲಿರುವಂತಾಗಲಿ ಎಂಬುದು ನನ್ನ.